ಪ್ರತಿಭಟನೆ ಇರೋ ಹಿನ್ನೆಲೆಯಲ್ಲಿ ಹಲವಾರು ನೌಕರರು ಇವತ್ತು ಕೆಲಸಕ್ಕೆ ಬಂದಿಲ್ಲ. ನಾಲ್ಕು ನಿಗಮದಿಂದ ಶೇಕಡ ನಲವತ್ತೇಳರಷ್ಟು ಬಸ್ಗಳು ರಸ್ತೆಗಿಳಿದಿಲ್ಲ. ಬಿಎಂಟಿಸಿ ಹೊರತುಪಡಿಸಿ ಉಳಿದ ಮೂರು ನಿಗಮಗಳಿಗೆ ಬಂದ್ನ ಬಿಸಿ ತಟ್ಟಿದೆ. ಬಿಎಂಟಿಸಿ ಬಸ್ನಲ್ಲಿ ನಿಗಮದಲ್ಲಿ ಎಂದಿನಂತೆ ಬಸ್ ಸಂಚಾರ ಆಗ್ತದೆ. ಅಂದ್ರೆ ಬೆಂಗಳೂರವರಿಗೇನು ಸಮಸ್ಯೆ ಇಲ್ವಂತೆ. ಓಕೆ, ಬಿಎಂಟಿಸಿ ನಿಗಮದಿಂದ ಶೇಕಡ ತೊಂಬತ್ತೇಳು ಪಾಯಿಂಟ್ ನಾಲ್ಕರಷ್ಟು ಬಸ್ ಸಂಚಾರ ಆಗಿದೆ. ksrtc ಇಲ್ಲಿ ಶೇಕಡ ಮೂವತ್ತಾರು ಪಾಯಿಂಟ್ ಐದರಷ್ಟು, ಮೂವತ್ತೇಳು ಅಂತಾನೆ ಅಂದ್ಕೊಳ್ಳೋಣ. ಇಲ್ಲಿ ಬಸ್ ಸಂಚಾರ ಓಡಾಡ್ತಾ ಇದ್ದಾವೆ. ಮೂವತ್ತೇಳರಷ್ಟು ಅಂದ್ರೆ ನಿಮಗೆ ಈಗ ಎಕ್ಸಾಂಪಲ್ ನೂರು ಬಸ್ ಓಡಾಡ್ತಾ ಇರುತ್ತೆ. ನೂರು ಬಸ್ ಓಡಾಡೋ ಜಾಗದಲ್ಲಿ ಮೂವತ್ತಾರು ಮೂವತ್ತೇಳು ಬಸ್ಗಳು ಓಡಾಡ್ತಾ ಇದೆ. ನಿಮಗೆ ಅರ್ಥ ಆಗಲಿ ಅನ್ನೋ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಇದೀಗ N W K R T C ನಿಗಮದಲ್ಲಿ ಶೇಕಡ ನಲವತ್ತೆಂಟರಷ್ಟು ಬಸ್ಗಳು ಮಾತ್ರ ಸಂಚಾರ ಮಾಡ್ತಾ ಇದ್ದಾವೆ. K K R T C ನಿಗಮದಲ್ಲಿ ಶೇಕಡ ಇಪ್ಪತ್ತ್ಮೂರು ಪಾಯಿಂಟ್ ಏಳರಷ್ಟು ಬಸ್ ಸಂಚಾರ ಮಾಡ್ತಾ ಇದ್ದಾವೆ. ಸೊ ಬೆಂಗಳೂರಿನ ಜನಕ್ಕೆ ಸಮಸ್ಯೆ ಆಗಿಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ, ಬೆಂಗಳೂರಿನ ಜನಕ್ಕೆ B M T C bus ಇವತ್ತು ನಿಂತಿದ್ರು ಅಂತಹ ದೊಡ್ಡ ಹೊರೆ ಏನು ಆಗ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಮೆಟ್ರೋಗಳಿದ್ದಾವೆ. ತೀರಾ ಆಯ್ತು ಅಂದ್ರೆ ಆಟೋಗೆ ಹೋಗ್ತಾರೆ, ಇಲ್ವಾ ಕ್ಯಾಬ್ ಫೆಸಿಲಿಟೀಸ್ ಮಾಡ್ಕೊಂಡು ಇಲ್ಲಿಲ್ಲೇ ಐವತ್ತೋ ನೂರೋ ಇನ್ನೂರೋ ಕೊಟ್ಕೊಂಡು ಹೋಗ್ತಾರೆ, ಹೆಂಗೋ ಆಗ್ಬಿಡುತ್ತೆ. ಸಮಸ್ಯೆ ಆಗದೆ ದೂರದ ಹಳ್ಳಿಗಳಿಂದ ಯಾವುದೋ ಆಸ್ಪತ್ರೆಗೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ, ಅಥವಾ ಒಂದು ತಾಲೂಕಿಂದ ಮತ್ತೊಂದು ತಾಲೂಕಿಗೆ, ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ, ಅಲ್ಲಿಂದ ರಾಜಧಾನಿ ಬೆಂಗಳೂರಿಗೆ ಬರಬೇಕಾಗಿರುತ್ತೆ. ಸಾವಿರಾರು ರೂಪಾಯಿ ವ್ಯಯ ಮಾಡಬೇಕು. ಎಲ್ಲಿ ತರ್ತಾರೆ? ನೀವೇನೋ ಹೇಳಿದ್ರಲ್ಲ, ಅದರಲ್ಲೂ ಹೆಣ್ಮಕ್ಳು ಪಾಪ ಶಕ್ತಿ ಯೋಜನೆ ಫ್ರೀಯಾಗಿ ಓಡ್ ಬಂದ್ಬಿಡ್ಬೋದು ಹೆಣ್ಮಕ್ಳು ಅಲ್ಲಿಂದ ಇಲ್ಲಿಗೆ. ಎಲ್ಲಿ ಯಾವ ಶಕ್ತಿ ಯೋಜನೆ? ಇವತ್ತು ಆಧಾರ್ ಕಾರ್ಡ್ ಇಟ್ಕೊಂಡು ಬಂದಿದ್ದಾರೆ, ಖರ್ಚಿಗೆ ಒಂದು ಹತ್ತು ಐವತ್ತೋ ನೂರೋ ಇಟ್ಕೊ ಬಂದಿರ್ತಾರೆ. ಬಸ್ ಟಿಕೆಟ್ ನೋಡಿದ್ರೆ ಎಂಟ್ನೂರು ಒಂಬೈನೂರು ರೂಪಾಯಿ ಅಂತಾರೆ. ಎಲ್ಲಿಂದ ತರ್ತಾರೆ ಅವರು? ಇವುಗಳು ಅಲ್ಟ್ರಾ ಟೆಕ್ನಾಲಜಿ ಅನ್ನೋ ರೀತಿಯಲ್ಲಿ ಎಲ್ಲರೂ ಬಳಸ್ತೀವಲ್ಲ, ಯು ಪಿ ಐ ಮಾಡಿಸ್ಕೊಳ್ಳಿ ಬಿಡಿ, ಗೂಗಲ್ ಪೇ ಮಾಡಿಸ್ಕೊಳ್ಳಿ ಬಿಡಿ ಅವ್ರ ಮನೆಯವರಿಂದ ಅನ್ಕೋಬೋದು. ಅವ ಕೀಪ್ಯಾಡು ಬೇಸಿಕ್ ಸೆಟ್ಟು ವ್ಯವಸ್ಥೆಯು ಎಷ್ಟೋ ಜನರ ಹತ್ರ ಇರಲ್ಲ. ನೋಡಿ, ನಾವು ಎಲ್ಲ ಫೆಸಿಲಿಟೀಸ್ ಇದ್ದು ಕುತ್ಕೊಂಡು ಮಾತಾಡೋದು ವಿಚಾರ ಅಲ್ಲ, ಅವ್ರವ್ರ ಸಮಸ್ಯೆ ಅವ್ರುಗಳಿಗೆ ಗೊತ್ತಿರುತ್ತೆ. ಈಗ ತಾನೇ ನಾವು ನೋಡ್ತಾ ಇದ್ವಿ, ಸ್ವಂತ ತಂಗಿ ಗಂಡ ಸಾವನ್ನಪ್ಪಿದ್ದಾರೆ, ಇಡೀ ಕುಟುಂಬ ಐದು ಐದೂವರೆ ಆರು ಗಂಟೆಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದಾರೆ, ಒಂದು ಬಸ್ ಇಲ್ಲ. ಏನ್ ಮಾಡ್ಬೇಕು ಅವ್ರು ಹಾಗಾದ್ರೆ? ಮಗಳು ಗಂಡ ಕಳ್ಕಂಡಲ್ಲ ಅಂತ ಮನೆಯವ್ರು ಅಳ್ತಾ ಇದ್ದಾರೆ, ಅಣ್ಣ ಅಳ್ತಾ ಇದ್ದಾನೆ, ತಂಗಿ ಗಂಡಂಗ್ ಆಯ್ತಲ್ಲ ಅಂತ. ಕೊನೆ ಕ್ಷಣದಲ್ಲಿ ಮುಖನಾದ್ರೂ ನೋಡ್ಬೇಕು ತಾನೆ ಅವರು. ಇವ್ರುಗಳು ಕೇಳೋ ಅಷ್ಟು ಕೇಳಿದ್ದಾರೆ, ಇವ್ರ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೆ ಇವ್ರು ಏನ್ ಮಾಡ್ತಾರೆ? ಫೈನಲ್ ಆಗಿ ನಿರ್ಧಾರ ತಗೊಳ್ಳೋದೇ ಪ್ರೊಟೆಸ್ಟ್ ಅಂತ ಹೋಗ್ತಾರೆ. ನಾವು ಇವ್ರದ್ದು ಸರಿ ತಪ್ಪು ಅಂತ ನಾವು ಇದಕ್ಕೆ ಡಿಸಿಷನ್ ಅನ್ನ ಡಿಕ್ಲೇರ್ ಮಾಡಕ್ಕಾಗಲ್ಲ, ಅದು ಸರ್ಕಾರಕ್ಕೆ ಮತ್ತು ಈ ಇಲಾಖೆಯ ನೌಕರರಿಗೆ ಬಿಟ್ಟಂತಹ ವಿಚಾರ. ಬಟ್ ಸಮಸ್ಯೆ ಅನುಭವಿಸ್ತಾ ಇರೋದು ಇವರಿಬ್ರೂ ಅಲ್ಲ, ಇವರಿಬ್ಬರ ಒಣ ಗತ್ತಿನಲ್ಲಿ ಒಣ ಜಗಳದಲ್ಲಿ ಸಮಸ್ಯೆ ಅನುಭವಿಸ್ತಾ ಇರೋದು ಪ್ರಯಾಣಿಕರು. ಎಷ್ಟೋ ಕಡೆ ಮಕ್ಳಿಗೆ ಎಕ್ಸಾಮ್ ಇದೆ, ಡಿಗ್ರಿ ಎಕ್ಸಾಮ್ಸ್ ನಡೀತಾ ನಡೀತಾ ಇದೆ, ಗ್ರಾಜುಯೇಷನ್ ಎಕ್ಸಾಮ್ಗಳು ನಡೀತಾ ಇದೆ. ಎಲ್ಲ ಒಂದೊಂದು ಕಡೆ ನೋಡಿ, ತುಮಕೂರು ವಿಶ್ವವಿದ್ಯಾಲಯ ಅಲ್ಲಿ ಪೋಸ್ಟ್ಪೋನ್ ಮಾಡಿದಾರಂತೆ, ಎಲ್ಲ ಕಡೆ ಮಾಡಿದಾರಾ? ಅಂಡ್ ನಿನ್ನೆ ನೀವು ಕಡ್ಡಿ ತುಂಡಾದಂಗೆ ಹೌದು ಪ್ರೊಟೆಸ್ಟ್ ಅಂತ ಸರ್ಕಾರವು ಒಪ್ಕೊಂಡಿದ್ದಿದ್ರೆ ಹಲವಾರು ಶಾಲಾ ಕಾಲೇಜುಗಳು ಇವತ್ತು ರಜೆ ಅಂತ ಘೋಷಣೆ ಮಾಡೋರು, ಅರ್ಧಕ್ಕರ್ಧ ಸಮಸ್ಯೆ ಇರ್ತಾ ಇರ್ಲಿಲ್ಲ, ಎಕ್ಸಾಮ್ಗಳು ಪೋಸ್ಟ್ಪೋನ್ ಆಗ್ತಾ ಇತ್ತು. ನೀವು ಎಷ್ಟು ಲೈಟ್ ಆಗಿ ತಗೊಂಡಿದ್ದೀರಾ ಅನ್ನೋದು ಈಗ ಗೊತ್ತಾಗ್ತದೆ ನೋಡಿ.